ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸಂಕಷ್ಟಹರ ಚತುರ್ಥಿ ಯಾವತ್ತಿದೆ ಅಂತ ಹೇಳಿ ತುಂಬ ಜನ ನನಗೆ ಪ್ರಶ್ನೆ ಮಾಡ್ತಾ ಇದ್ದೀರಾ.
ದೃಕ್ ಪಂಚಾಂಗದ ಪ್ರಕಾರ
ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯು ಸೋಮವಾರ ಸಂಜೆ 6 ಗಂಟೆ 55 ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಮರುದಿನ ಮಂಗಳವಾರ ಸಂಜೆ 5 ಗಂಟೆ 28 ನಿಮಿಷಕ್ಕೆ ಕೊನೆಗೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಈ ಗಣಾಧಿಪ ಚತುರ್ಥಿಯನ್ನು ಸೋಮವಾರನೇ ಆಚರಣೆ ಮಾಡಬೇಕು ಸ್ನೇಹಿತರೆ. ಅಂದರೆ ಸೂರ್ಯೋದಯದ ಲೆಕ್ಕಾಚಾರಕ್ಕೆ ಹೋದವರು ಮಂಗಳವಾರ ಮಾಡ್ತಾರೆ. ಮಂಗಳವಾರ ನಾವು ಚತುರ್ಥಿಯನ್ನು ಆಚರಿಸಿದರೆ ಸಂಜೆ ಸಮಯ ನಮಗೆ ಚಂದ್ರೋದಯದ ಪೂಜೆಗೆ ಚತುರ್ಥಿ ತಿಥಿ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಸೋಮವಾರನೇ ಚತುರ್ಥಿಯನ್ನು ಆಚರಿಸಬೇಕು. ಹಿಂದೂ ಕ್ಯಾಲೆಂಡರ್ ಪ್ರಕಾರನೂ ಕೂಡ ಮಾರ್ಗಶೀರ್ಷ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ನವೆಂಬರ್ 18ನೇ ತಾರೀಕು ಸಂಜೆ 6 ಗಂಟೆ 55 ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಈ ದಿನವೇ ಅಂದರೆ ಸೋಮವಾರನೇ ನಾವು ಚತುರ್ಥಿ ಆಚರಣೆ ಮಾಡೋದು ಸರಿಯಾದ ಕ್ರಮವಾಗಿದೆ. ನಾವು ಮಂಗಳವಾರ ಚತುರ್ಥಿ ಆಚರಣೆ ಮಾಡಲಿಕ್ಕೆ ಬರೋದಿಲ್ಲ ಸ್ನೇಹಿತರೆ. ಮಾಡೋರು ಮಾಡ್ಬೋದು, ಅಭ್ಯಂತರ ಏನಿಲ್ಲ. ಆದರೆ ನಮಗೆ ಸಂಜೆ ಸಮಯದಲ್ಲಿ ಅಂದರೆ ನಾವು ರಾತ್ರಿ ಸಮಯದಲ್ಲಿ ನಾವು ಚಂದ್ರನನ್ನು ಪೂಜೆ ಮಾಡುವ ಸಮಯದಲ್ಲೂ ಕೂಡ ನಮಗೆ ಚತುರ್ಥಿ ತಿಥಿ ಇರಬೇಕು. ಹಾಗಾಗಿ ನಾವು ವಾರನೇ ನಾವು ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸೂರ್ಯೋದಯದ ಲೆಕ್ಕಾಚಾರಕ್ಕೆ ಚತುರ್ಥಿ ತಿಥಿಯನ್ನು ಅನುಸರಿಸೋರು ಮಂಗಳವಾರ ಮಾಡ್ತಾರೆ. ಆದರೆ ಮಂಗಳವಾರ ನಮಗೆ ಸಂಕಷ್ಟಹರ ಚತುರ್ಥಿ ಮಾಡಿದರೂ ಕೂಡ ನಮಗೆ ಚಂದ್ರೋದಯದ ಸಮಯದಲ್ಲಿ ಚತುರ್ಥಿ ತಿಥಿ ಇರೋದಿಲ್ಲ. ಚತುರ್ಥಿ ತಿಥಿಯಲ್ಲಿ ನಾವು ಚಂದ್ರನ ಪೂಜೆಯನ್ನು ಮಾಡದೆ ಸಂಕಷ್ಟಹರ ಚತುರ್ಥಿಯ ವ್ರತದ ಆಚರಣೆಯನ್ನು ಮಾಡಿದರೆ ಯಾವುದೇ ಕಾರಣಕ್ಕೂ ನಮಗೆ ಫಲ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಕೆಲವರು ಸಂಕಷ್ಟಹರ ಚತುರ್ಥಿ ಆಚರಣೆಯನ್ನು ಸೋಮವಾರನೇ ಮಾಡ್ತಾರೆ. ಮುಂದಿನ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಮಂಗಳವಾರ 18ನೇ ತಾರೀಕು ಸಂಕಷ್ಟಹರ ಚತುರ್ಥಿ ಮಂಗಳವಾರ ಬಂದಿದೆ ಸ್ನೇಹಿತರೆ. ಆದರೆ ನವೆಂಬರ್ ತಿಂಗಳಲ್ಲಿ ಸಂಕಷ್ಟಹರ ಚತುರ್ಥಿ, ಈ ಗಣಾಧಿಪ ಚತುರ್ಥಿ 18ನೇ ತಾರೀಕು ಸೋಮವಾರನೇ ಬಂದಿರೋದು ಸ್ನೇಹಿತರೆ. ಓಂ ನಮೋ ವಿಘ್ನರಾಜಾಯ ಸರ್ವ ಸೌಖ್ಯಪ್ರದಾಯಿನೇ ಓಂಕಾರ ರೂಪ ವಿಘ್ನ ವಿಘ್ನರಾಜ ವಿಘ್ನಹರ್ತ್ರ ಸ್ವಾಮಿ ವಿಘ್ನಹರ್ತ್ರ ಎಲ್ಲ ರೀತಿಯ ಸುಖವನ್ನು ನೀಡುವವರೇ, ದುಷ್ಟರ ಹಾಗೂ ದುಃಖಗಳ ವಿನಾಶಕ ಪರಬ್ರಹ್ಮ ಸ್ವರೂಪ ಗಣೇಶನಿಗೆ ವಂದಿಸುತ್ತಾ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಗಣಾಧಿಪ ಸಂಕಷ್ಟ ಚತುರ್ಥಿ ಅದರದ್ದೇ ಆದ ಮಹತ್ವ ಹೊಂದಿದೆ ಸ್ನೇಹಿತರೆ. ಎಲ್ಲ ಚತುರ್ಥಿಗಳು ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ. ಈ ಗಣಾಧಿಪ ಸಂಕಷ್ಟ ಚತುರ್ಥಿ ಸಂತೋಷ ಶಾಂತಿಯನ್ನು ತರುತ್ತೆ. ಹಾಗೆ ಪತಿಯ ದೀರ್ಘಾಯುಷಿಗಾಗಿ ಈ ಗಣಾಧಿಪ ಸಂಕಷ್ಟ ಚತುರ್ಥಿ ವ್ರತದ ಆಚರಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಗಣಪತಿಯ ಈ ಗಣಾಧಿಪ ಸಂಕಷ್ಟ ಚತುರ್ಥಿಯ ಆಚರಣೆಯನ್ನು ಮಾಡೋದ್ರಿಂದ ಗಣಪತಿಯ ಕೃಪೆಯಿಂದ ಎಲ್ಲ ಕೆಲಸಗಳಲ್ಲೂ ನಮಗೆ ಗೆಲುವು ಸಿಗುತ್ತೆ ಸ್ನೇಹಿತರೆ. ಗಣಪತಿಯ ದಿವ್ಯ ಮಂತ್ರವನ್ನು ನೀವು ನಾಳೆ 108 ಬಾರಿ ಪಠಿಸಿದ್ದೇ ಆದರೆ ಸ್ನೇಹಿತರೆ, ನಾಳೆ ಗಣಾಧಿಪ ಸಂಕಷ್ಟಹರ ಚತುರ್ಥಿಯ ವ್ರತದ ಆಚರಣೆಯನ್ನು ಮಾಡೋದ್ರ ಜೊತೆಗೆ ನೀವು ಈ ದಿವ್ಯ ಮಂತ್ರವನ್ನು 108 ಬಾರಿ ಪಠಿಸಿದ್ದೇ ಆದರೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ವಿಘ್ನಗಳು ದೂರವಾಗ್ತವೆ, ಸಂಕಷ್ಟಗಳು ದೂರವಾಗ್ತವೆ, ಶತ್ರುಗಳು ನಾಶವಾಗ್ತಾರೆ.
ದುಃಖಗಳು ಕೂಡ ನಾಶವಾಗ್ತವೆ ಸ್ನೇಹಿತರೆ. ಹಾಗಾಗಿ ನಾವು ಈ ಸ್ನೇಹಿತರೆ, ಸೋಮವಾರ ಅಂದರೆ 18ನೇ ತಾರೀಕು ನಾವು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಬೇಗನೆ ಎದ್ದು ನಮ್ಮ ದಿನನಿತ್ಯದ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ನಾವು ಸ್ನಾನ ಪೂಜೆ ಎಲ್ಲವನ್ನ ಮುಗಿಸ್ಕೊಳ್ಳೋಣ ಸ್ನೇಹಿತರೆ. ನಂತರ ನಾವು ಉಪವಾಸವನ್ನು ಮಾಡೋಣ. ಸಂಜೆ ಸಮಯದಲ್ಲಿ ನಾವು 6:55ಕ್ಕೆ ಚತುರ್ಥಿ ತಿಥಿ ಶುರುವಾಗುತ್ತಲ್ಲ, ಆ ಸಮಯದಲ್ಲಿ ನಾವು ನಮ್ಮ ದೇವರ ಕೋಣೆಯಲ್ಲಿ ಗಣಪತಿಯನ್ನು ಒಂದು ಮಣೆ ಮೇಲೆ ಕೆಂಪು ಬಟ್ಟೆ ಹಾಸಿ ಅದರ ಮೇಲೆ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಅಭಿಷೇಕವನ್ನು ಮಾಡಿಕೊಂಡು ಗಂಧ, ಅರಿಶಿನ, ಕುಂಕುಮದಿಂದ ಅಲಂಕಾರ ಮಾಡಿ ಕೆಂಪು ಬಣ್ಣದ, ಹಳದಿ ಬಣ್ಣದ ಮತ್ತು ಗರಿಕೆಯನ್ನು, ಎಕ್ಕೆ ಹೂಗಳನ್ನು ಅರ್ಪಣೆ ಮಾಡಿ ನಾವು ಧೂಪ ದೀಪಗಳನ್ನು ನೈವೇದ್ಯವನ್ನು ಕೊಟ್ಟು ಗಣಪತಿಯನ್ನು ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಪೂಜೆ ಮಾಡಿಕೊಂಡು ನಂತರ 9:22ಕ್ಕೆ ಚಂದ್ರೋದಯದ ಸಮಯ ಆಗಿರುತ್ತೆ. ಆ ಸಮಯದಲ್ಲಿ ನಾವು ಚಂದ್ರ ದರ್ಶನ ಮಾಡಿಕೊಂಡು ಚಂದ್ರನಿಗೂ ಕೂಡ ಪೂಜೆಯನ್ನು ಮಾಡಿ ಹಾಕೊಂಡು ಹಾಲಿನ ಅರ್ಘ್ಯವನ್ನು ಕೊಟ್ಟು ಬಿಳಿ ಬಣ್ಣದ ಹೂಗಳಿಂದ ಚಂದ್ರನನ್ನು ಪೂಜಿಸಿ ನಾವು ಯಥಾಭಕ್ತಿ ಯಥಾಶ್ರದ್ಧೆ ಯಥಾನುಸಾರವಾಗಿ ಹಾಲಿನ ನೈವೇದ್ಯವನ್ನು ಚಂದ್ರನಿಗೆ ಅರ್ಪಣೆ ಮಾಡಿ ಪ್ರಸಾದದ ರೂಪದಲ್ಲಿ ಮನೆಯವರೆಲ್ಲರೂ ಅದನ್ನು ಸ್ವೀಕಾರ ಮಾಡಿ ಈ ವ್ರತದ ಆಚರಣೆಯನ್ನು ಮುಗಿಸಿ ನಾವು ನಂತರ ಲಘು ಆಹಾರವನ್ನು ತಗೊಂಡು ಮಲ್ಕೊಳ್ಬೋದು ಸ್ನೇಹಿತರೆ. ಇದು ಸಂಕಷ್ಟಹರ ಚತುರ್ಥಿಯ ಆಚರಣೆ ಆಗಿರುತ್ತೆ. ನವೆಂಬರ್ 18ನೇ ತಾರೀಕು ಸೋಮವಾರದ ಗಣಾಧಿಪ ಸಂಕಷ್ಟಹರ ಚತುರ್ಥಿಯ ಆಚರಣೆ ಆಗಿರುತ್ತೆ ಸ್ನೇಹಿತರೆ. ಮಂಗಳವಾರ ಮಾಡಲಿಕ್ಕೆ ಬರೋದಿಲ್ಲ. ಕೆಲವು ಮೂಲಗಳಿಂದ ಹೇಳೋದಾದರೆ ಸ್ನೇಹಿತರೆ, ಮಂಗಳವಾರ ಈ ಚತುರ್ಥಿಯ ವ್ರತದ ಆಚರಣೆ ಬರೋದಿಲ್ಲ ಸ್ನೇಹಿತರೆ. ಯಾಕಂದರೆ 5:28ಕ್ಕೆ ಚತುರ್ಥಿ ತಿಥಿ ಕೊನೆಗೊಂಡ್ಬಿಡುತ್ತೆ. ಹಾಗಾಗಿ ನಮಗೆ ಪೂಜೆ ಸಮಯ ಸಂಜೆ ಸಮಯದಲ್ಲಿ ನಮಗೆ ಪೂಜೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗೋದಿಲ್ಲ. ನಾವು ಗಣಪತಿ ಪೂಜೆಯನ್ನು ಬೆಳಗ್ಗೆನೇ ಸಂಕಷ್ಟಹರ ಚತುರ್ಥಿ ದಿನ ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಸಂಜೆ ಕೂಡ ನಾವು ಗಣಪತಿಯ ಪೂಜೆಯನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡುವ ಪದ್ಧತಿ ಇದೆ ಸ್ನೇಹಿತರೆ. ಖಂಡಿತ ಮಾಡ್ಕೊಳ್ಬೋದು ಸೋಮವಾರ. ಸೋಮವಾರ ಸರ್ವಾರ್ಥ ಸಿದ್ಧಿಯೋಗ ಮುಂಜಾನೆ 6:38ರಿಂದ 3:49ವರೆಗೂ ಸರ್ವಾರ್ಥ ಸಿದ್ಧಿಯೋಗ ಇದೆ. ಹಾಗೆ ಅಮೃತ ಸಿದ್ಧಿಯೋಗ ಕೂಡ ಈ ಸೋಮವಾರನೇ ಇದೆ. ಮುಂಜಾನೆ 6:38ರಿಂದ ಮಧ್ಯಾಹ್ನ 3:49ವರೆಗೆ ಅಮೃತ ಸಿದ್ಧಿಯೋಗ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಸೋಮವಾರ ತುಂಬ ಒಳ್ಳೆಯ ದಿನ ಇದೆ. ಸಂಕಷ್ಟಹರ ಚತುರ್ಥಿಯ ವ್ರತದ ಆಚರಣೆ ನಾನು ಕೆಲವು ಮಾಹಿತಿಗಳನ್ನು ಕಲೆ ಹಾಕಿದ ಪ್ರಕಾರ ಸೋಮವಾರನೇ ಸರಿಯಾದ ತಿಥಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಸೋಮವಾರ ಆಚರಣೆ ಮಾಡ್ಕೊಳ್ರಿ. ಕೆಲವು ಊರುಗಳಲ್ಲಿ ಹೇಗಾಗುತ್ತೆ ಅಂದರೆ, ಅವರು ಯಾವುದಾದ್ರೂ ಭಟ್ರ ಹತ್ರ ಕೇಳಿಸಿದಾಗ ಅವರು ಮಂಗಳವಾರ ಮಾಡ್ಕೊಳ್ರಿ ಅಂತ ಹೇಳಿರ್ತಾರೆ ಸ್ನೇಹಿತರೆ. ಅಂದರೆ ಸೂರ್ಯೋದಯದ ಲೆಕ್ಕಾಚಾರವನ್ನು ತಗೊಂಡ್ರೆ ನಾವು ಸಂಕಷ್ಟಹರ ಚತುರ್ಥಿನ ಮಂಗಳವಾರ ಮಾಡ್ಕೊಳ್ಬೇಕಾಗತ್ತೆ. ಆದರೆ ಮಂಗಳವಾರ ಮಾಡ್ಕೊಳ್ಳೋದ್ರಿಂದ ಏನಪ್ಪಾ ಅಂದರೆ, ಚತುರ್ಥಿ ತಿಥಿಯಲ್ಲಿ ನಮಗೆ ಚಂದ್ರನ ದರ್ಶನ ಆಗೋದು ಇಲ್ಲ, ಚಂದ್ರನ ಪೂಜೆ ಮಾಡೋಕ್ಕಾಗೋದು ಇಲ್ಲ ಸ್ನೇಹಿತರೆ. ಚಂದ್ರನ ಪೂಜೆ ಚತುರ್ಥಿ ತಿಥಿಯಲ್ಲಿ ಮಾಡ್ಲಿಕ್ಕಾಗಲ್ಲ ಅಂದರೆ ಆ ಸಂಕಷ್ಟಹರ ಚತುರ್ಥಿ ಮಾಡಿದ್ದಕ್ಕೆ ಯಾವುದೇ ರೀತಿ ಫಲ ಸಿಗೋದಿಲ್ಲ. ಹಾಗಾಗಿ ನೀವು ಸೋಮವಾರ ಮಾಡಿಕೊಂಡ್ರೆ ಉಚಿತವಾಗಿರುತ್ತೆ. ಹಾಗೆ ಎಲ್ಲರ ನಂಬಿಕೆ ಹೇಗಿದೆಯೋ ಅದನ್ನು ನಾವು ಅಲ್ಲಗಳಿಲಿಕ್ಕಂತೂ ಆಗೋದಿಲ್ಲ. ನಿಮ್ಮ ನಿಮ್ಮ ನಂಬಿಕೆಯ ಅನುಸಾರವಾಗಿ ನಿಮ್ಮ ಸುತ್ತಮುತ್ತ ಊರಲ್ಲಿ ಯಾವ ರೀತಿ ಹೇಳಿರ್ತಾರೋ ಅವ್ರ ಮೇಲೆ ನಿಮಗೆ ತುಂಬ ಭರವಸೆ ಇರುತ್ತಲ್ಲ, ಹಾಗಾಗಿ ಆ ರೀತಿ ನೀವು ಮಾಡ್ಕೊಳ್ತೀನಿ ಅಂದ್ರೂ ತಪ್ಪೇನಿಲ್ಲ ಸ್ನೇಹಿತರೆ. ಅವರವರ ನಂಬಿಕೆ, ಇಲ್ಲಿ ಭಕ್ತಿ ಶ್ರದ್ಧೆ ಏಕಾಗ್ರತೆ ಮುಖ್ಯ ಆಗಿರುತ್ತೆ ಅಲ್ವಾ? ಹಾಗಾಗಿ ಪೂಜೆ ಮಾಡ್ಕೊಳ್ಬೋದು. ಆದರೆ ಸೋಮವಾರದ ದಿನ ಗಣಾಧಿಪ ಸಂಕಷ್ಟಹರ ಚತುರ್ಥಿ ವ್ರತದ ಆಚರಣೆ ಸರಿಯಾದ ರೀತಿ ಇರುತ್ತೆ ಸ್ನೇಹಿತರೆ.
ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನ ಮಾಡ್ಕೊಳ್ಳಿ. ಆದರೆ 108 ಬಾರಿ ಈ ಮಂತ್ರವನ್ನು ಜಪಿಸಿ ಸ್ನೇಹಿತರೆ. ಓಂ ನಮೋ ಹೇರಂಬ ಮದ ಮೋಹಿತ ಮಮ ಸಂಕಟ ನಿವಾರಯ ನಿವಾರಯ ಸ್ವಾಹ. ಓಂ ನಮೋ ಹೇರಂಬ ಮದ ಮೋಹಿತ ಮಮ ಸಂಕಟಾನ್ ನಿವಾರಯ ನಿವಾರಯ ಸ್ವಾಹ ಅನ್ನುವ ಈ ಮಂತ್ರವನ್ನು, ಈ ದಿವ್ಯ ಮಂತ್ರವನ್ನು 108 ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಈ ಮಂತ್ರ ಹೇಳಲಿಕ್ಕೆ ಕಷ್ಟ ಆಗುತ್ತೆ ಅಂದರು ಓಂ ಗಂ ಗಣಪತಯೇ ನಮಃ ಅನ್ನುವ ದಿವ್ಯ ಮಂತ್ರವನ್ನು ಕೂಡ 108 ಬಾರಿ ಹೇಳ್ಕೊಳ್ಬೋದು ಸ್ನೇಹಿತರೆ. ನಿಮಗೆ ಯಾವುದು ಸುಲಭವೋ ಆ ರೀತಿಯಲ್ಲಿ ನೀವು ಭಗವಂತನನ್ನು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡ್ಕೊಳ್ಳಿ. ನೀವು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ, ನಿಷ್ಕಲ್ಮಶ ಭಾವದ ಒಳ್ಳೆಯ ಉದ್ದೇಶದಿಂದ ನೀವು ಯಾವ ಹೆಸರಿಟ್ಟು ಆ ಗಣೇಶನನ್ನು ಕರೆದ್ರೂ ಕೂಡ ಅವರು ಬಂದು ನಿಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸ್ತಾರೆ ಸ್ನೇಹಿತರೆ. ಮಾಹಿತಿ ನಿಮಗೆ ಸಂಕ್ಷಿಪ್ತವಾದ ವಿವರಣೆಯನ್ನ, ನಿಮ್ಮ ಮನಸ್ಸಿನ ಗೊಂದಲವನ್ನು ನಿವಾರಣೆ ಮಾಡಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗಾದರೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.